ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಎಲ್ಲರಿಗೂ ನಮಸ್ಕಾರ. ಶ್ರೀ ಭದ್ರಕಾಳಿಯೇ ನಮಃ. ಶ್ರೀ ಮುಕ್ಕಂಡೇಶ್ವರ ದೇವತಾಭ್ಯೋ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ. ಎಲ್ಲರಿಗೂ ನಿಮ್ಮ ನಾಗರಾಜಶಾಸ್ತ್ರಿ ಮಾಡುವ ನಮಸ್ಕಾರಗಳು. ಇಂದಿನ ವಿಶೇಷತೆ, ಇಂದಿನ ಒಂದು ವಿಧಾನಗಳು, ಏಕಂತಂದರೆ ವಿಚಾರಗಳನ್ನು ತಿಳಿಸಿಕೊಟ್ಟಾಗ, ಯಾಕಂದರೆ ಕೆಲವು ಹಿಂದಿನ ಕಾಲದಿಂದ ಬಂದಿರುವಂಥ ಒಂದು ಗ್ರಂಥಗಳಲ್ಲಿ ಮತ್ತು ಒಂದು ಆ ಗ್ರಂಥಗಳಲ್ಲಿ ಇರುವಂಥ ವಿಚಾರಗಳೇ ಇವು. ಎಲ್ಲ ಥರದಲ್ಲೂ ಭಗವಂತನ ಅನುಕೂಲ ಮಾಡಿರ್ತಾನೆ ನಮಗೆ, ಆದರೆ ನಾವು ಉಪಯೋಗ ಮಾಡ್ಕೊಳಲ್ಲ ಅಷ್ಟೇ, ನಮಗೆ ಗೊತ್ತಾಗಲ್ಲ. ಏನೋ ಒಂದು ಮಾರ್ಗದರ್ಶನದಲ್ಲಿ ಯಾವುದೋ ಒಂದು ಗುರು ರೂಪದಲ್ಲೇನೋ ಯಾವುದೋ ಒಂದು ರೂಪದಲ್ಲಿ ನಮಗೆ ಆ ಮಾರ್ಗದರ್ಶನ ಆಗಿ ಕೊಡುವಂಥದ್ದು ಭಾಳಷ್ಟು ವಿಶೇಷವಾಗಿರುತ್ತೆ. ಹಾಗೆಯೇ ಇವತ್ತಿನ ವಿಚಾರ ಏನಪ್ಪ ಅಂತಂದಾಗ, ಬಹಳಷ್ಟು ಮನೆಯಲ್ಲಿ ಸಮಸ್ಯೆ ಮತ್ತು ನಮಗೆ ದೇಹದಲ್ಲಿ ಒಂದು ಸಮಸ್ಯೆ, ಬಾಧೆ, ಎಲ್ಲೋದ್ರೂ ನಮಗೆ ಕೆಲಸ ಆಗ್ತಾ ಇಲ್ಲ, ಎಲ್ಲೋದ್ರೂ ನಮಗೇನು ಕೆಲಸನೂ ಆಗ್ತಾ ಇಲ್ಲ, ಮತ್ತು ಎಲ್ಲಿ ನಮಗೆ ಮಾತಾಡಿದ್ರೂ ನಮ್ಮ ಮೇಲೆ ಉಗ್ರವಾಗಿ ಬರುವಂಥದ್ದು, ನಾವೇನು ವ್ಯಾಪಾರ ಮಾಡಿದ್ರೂ ಹಣಕಾಸಾದ್ರೂ ನೋಡೋಕ್ಕಾಗ್ತಾ ಇಲ್ಲ, ನಾವೇನು ಮಾಡಿದ್ರು ಸಹ ನಮ್ಮ ಜೀವನದಲ್ಲಿ ಒಳ್ಳೆಯದನ್ನದ ಕಾಣಿಸ್ತಾ ಇಲ್ಲ, ನಾವು ಸುಮಾರು ವರ್ಷಗಳಿಂದ ನಾವು ಅನುಭವಿಸ್ಕೊಂತ ಬರ್ತಾ ಇದೀವಿ ಅಂತಂದವ್ರಿಗೆ ಒಂದು ಸಣ್ಣ ಜಲಕ್ ಹೇಳ್ತೀನಿ ಕೇಳಿ. ಏನು ವಿಚಾರ? ಈಗ ವ್ಯಾಪಾರದಲ್ಲಿ ಹೋಗ್ತೀರಾ, ವ್ಯಾಪಾರದಲ್ಲಿ ಕೂತ್ಕೊಂಡ್ರೆ ಅಯ್ಯೋ ಕೂತ್ಕೊಳಕ್ಕೆ ಮನಸ್ಸಿರಲ್ಲ, ಆಚೆ ಹೋಗ್ಬೇಕು, ಹೊರಗಡೆ ಹೋಗ್ಬೇಕು, ಅಯ್ಯೋ ಈ ವ್ಯಾಪಾರನೇ ಬೇಡ ಅಂತೇಳಿ ಮನೆ ನಿದ್ರೆ ಮಾಡೋದಂಥದ್ದು. ಭಾಳಷ್ಟು ನಿದ್ರೆ, ಬೆಳಗ್ಗೆ ಟೈಮ್ ನಿದ್ದೆ ಮಾಡೋದು, ಊಟ ಮಾಡಿದ ತಕ್ಷಣ ನಿದ್ದೆ ಬರೋದು, ಮಧ್ಯಾಹ್ನ ನಿದ್ದೆ ಮಾಡೋದು, ಭಾಳಷ್ಟು ನಿದ್ದೆ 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 ನಿದ್ದೆ. ಈ ನಿದ್ದೆ ಏನಪ್ಪ ಅಂತಂದರೆ ದೃಷ್ಟಿ, ಜನದೃಷ್ಟಿ ಅಂತೀವಿ ನಾವು. ಮತ್ತು ವ್ಯವಹಾರದಲ್ಲಿ ಹಣಕಾಸುಗಳು ಸರಿಯಾಗಿ ಕೂಡಲ್ಲ, ಸಮಸ್ಯೆಗಳಾಗುವಂಥದ್ದು, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂಥದ್ದು, ಈ ಥರಗೆಲ್ಲ ಏನು ಸಮಸ್ಯೆಗೆ ಅಂತಂದಾಗ ಸಣ್ಣ ಒಂದು ವಿಚಾರ ನೋಡಿ. ಈ ಥರ ಸಮಸ್ಯೆ ಇದ್ದಾಗ ತುಂಬ ಮೈ ಕೈ ನೋವು ಬರುವಂಥದ್ದು, ಭಾಳಷ್ಟು ಹಿಂಸೆ ಆಗುವಂಥದ್ದು, ದೇಹಕ್ಕೆ ಏನೋ ಒಂಥರ ಒತ್ತಡ, ಏನೋ ಒಂಥರ ಯೋಚನೆ, ಏನೋ ಒಂಥರ ಸಮಸ್ಯೆ, ಈ ಥರ ಬಂದಾಗ ಏನು ಮಾಡ್ಬೇಕಂತಂದಾಗ ನೋಡಿ, ಸಾಮಾನ್ಯವಾಗಿ ಅರಿಯ ನೀರು ಅಂತೀವಿ ನಾವು. ಏಕೆಂದರೆ ಅರಿಯ ನೀರು ಅಂತಂದರೆ ಒಂದು ಒಂದು ಅರಿಯ ನೀರಲ್ಲಿ ಹೋಗಿ ನಾವು ಸ್ನಾನ ಮಾಡಬೇಕಾದ್ರೆ ಅಲ್ಲಿ ತಗೊಂಡೋಗಿ ಒಂದು ಉಪ್ಪು, ಒಂದು ಇಡೀ ಉಪ್ಪನ್ನು ತಗೊಂಡೋಗಿ ಆ ಅರಿಯ ನೀರಿಗೆ ಹೋಗ್ಬೇಕು. ನೀವು ತಿಂಗಳಿಗೆ ಒಂದ್ಸಲ ಆದರೂ ಅರಿಯ ನೀರಿಗೆ ಹೋಗಬೇಕು. ಯಾಕಂದರೆ ಅರಿಯ ನೀರು ಶ್ರೀರಂಗಪಟ್ಟಣ, ನಂಜನಗೂಡು ಈ ಥರ ಈ ಕಡೆ ಹೋದಾಗ ನಮ್ಗೆ ಭಾಳಷ್ಟು ಕಾವೇರಿ ನೀರು ಸಿಗುವಂಥದ್ದು ಭಾಳಷ್ಟು ವಿಶೇಷವಾಗಿರುತ್ತೆ. ಎತ್ತ ಕಡೆ ಹೋದಾಗ ಸಹ ಅರಿಯ ನೀರು ನಮ್ಗೆ ಭಾಳಷ್ಟು ಶ್ರೇಷ್ಠವಾದಂಥದ್ದು. ಆ ಅರಿಯ ನೀರಿಗೆ ಹೋಗಿ ಒಂದು ಇಡೀ ಉಪ್ಪನ್ನು ತಗೊಂಡೋಗಿ ನಿಮ್ಮ ತಲೆಯಿಂದ ಪಾದದವರೆಗೆ ಇಳಿ ತೆಗೆದು ಒಂದು ಎಡಕೈಯಲ್ಲಿ ಉಪ್ಪನ್ನು ಹಿಡ್ಕೊಂಡು ಇಳಿ ತೆಗೆದು ಹಾಕಿ, ಇಳಿ ತೆಗೆದು ಹಾಕ್ಬಿಟ್ಟು ನೀರಲ್ಲಿ ಹಾಕ್ಬಿಡಿ. ನೀರಲ್ಲಿ ಹಾಕ್ಬಿಟ್ಟು ಅಲ್ಲಿ ತಿಂಗಳಿಗೊಂದ್ಸಲ ಆದರೂ ಸಹ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಅರೆ ನೀರಲ್ಲಿ ಸ್ನಾನ ಮಾಡಿ ಬಂದರೆ ನಿಮ್ಮ ಕರ್ಮಗಳೆಲ್ಲ ಅರೆ ನೀರಲ್ಲಿ ಹೆಂಗೆ ಹೋಗ್ತದೋ ಹಂಗೆ ಥರ ಹೋಗ್ತದೆ. ಯಾವುದೇ ದೃಷ್ಟಿಗಳು ಬರಲ್ಲ, ಯಾವ ಸಮಸ್ಯೆಗಳು ಬರಲ್ಲ. ನೋಡಿ, ತಿಂಗಳಿಗೆ ಒಂದ್ಸಲ ಆದರೂ ಇದು ಖಚಿತವಾಗಿ ನೀವು ಮಾಡಿದಾಗ ನಿಮ್ಮಲ್ಲಿ ಯಾವುದೇ ದೃಷ್ಟಿ ದೋಷಗಳು ಬರಲ್ಲ, ಯಾವುದು ಇನ್ನೊಂದೇನು ಮಾಟ ಮಂತ್ರಗಳು ಸಹ ನಿಮ್ಮ ಹತ್ರಕ್ಕೆ ಸುಳಿಯಲ್ಲ. ಯಾಕಂದರೆ ಪವಿತ್ರವಾದ ಗಂಗಾದೇವಿ, ಆ ಪವಿತ್ರದಲ್ಲಿ ಗಂಗಾದೇವಿ ನಾವು ಹೋಗಿ ಅರೇ ನೀರಲ್ಲಿ ಮುಳುಗಿದಾಗ, ಯಾಕಂದರೆ ಉಪ್ಪು ಅಂತಂದರೆ ಮೃತ್ಯುಂಜಯನಿ ಅನ್ಬೋದು. ಉಪ್ಪಲ್ಲಿ ಸಾಕಷ್ಟು ಶಕ್ತಿ ಇರುವಂಥದ್ದು. ಆ ಉಪ್ಪಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಆಗ್ತದೆ. ಉಪ್ಪನ್ನು ಇಳಿ ತೆಗೆದು ಆ ನೀರಕ್ಕೆ ಹಾಕ್ತೀವಿ ನೋಡಿ, ಅದರಲ್ಲಿ ಯಾವ ಥರ ಕಷ್ಟಗಳು ನಮಗಿದೆ ಅದೇ ಥರ ಉಪ್ಪು ಕರಗದಂಗೆ ನಮ್ಮ ಕಷ್ಟಗಳೆಲ್ಲ ಕರಗೋಗ್ತದೆ. ಮತ್ತು ನಮ್ಮ ದೃಷ್ಟಿಗಳೆಲ್ಲ ಹೋಗ್ತದೆ, ನಮಗೆ ಇರುವಂಥ ನಿಶಕ್ತಿ ಸಹ ಹೋಗ್ತದೆ, ನಮಗೆ ಏನು ಮಾಡೋಕ್ಕೆ ಕೆಲಸ ಇಂಟ್ರೆಸ್ಟ್ ಇಲ್ಲ ಅದನ್ನು ಕೂಡ ಪರಿಹಾರ ಆಗ್ತದೆ. ಆ ತಿಂಗಳಿಗೊಮ್ಮೆ ಹೋಗಿ ಅರೇ ನೀರಿಗೆ ಹೋಗಿ ನೀವು ಸ್ನಾನ ಮಾಡ್ಕೊಂಡು ಬಂದರೆ ಈ ಥರ ಸಮಸ್ಯೆಗಳಿದ್ದರೆ ಸಂಪೂರ್ಣವಾಗಿ ಆ ಅನುಗ್ರಹ ಆಗುವಂಥದ್ದು ಭಾಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ ಎಲ್ಲರೂ ಈ ಸಣ್ಣ ಒಂದು ಜಲಕನ್ನು ಮಾಡಿ ಅಮ್ಮ ಒಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ವಿನಂತಿ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.